ನವಕರ್ನಾಟಕ ಯುವಶಕ್ತಿ ಸಂಘಟನೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು HASSAN ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆಯಿತು. ನವಕರ್ನಾಟಕ ಯುವಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಕೆಎನ್ ಲಿಂಗೇಗೌಡರು ಉದ್ಘಾಟಿಸಿ ಮಾತನಾಡಿ, ಇಂದು ವಿವಿಧ ಕನ್ನಡಪರ ಒಕ್ಕೂಟಗಳು ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ಖಂಡಿಸಿ ಕರ್ನಾಟಕ ಬಂದ್ ಕರೆ ನೀಡಿದ್ದಾರೆ. ಆದರೆ ಬಂದ್ ಕರೆ ನೀಡಿರುವವರು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ತೊಂದರೆ ನೀಡಿ ಬಂದ್ ಆಚರಣೆ ಮಾಡಿರುವುದರಿಂದ ಮರಾಠಿ ಪುಂಡರಿಗೆ ಶಿಕ್ಷೆ ನೀಡಿದ ಹಾಗೆ ಆಗುವುದಿಲ್ಲ ಎಂದು ಕಿಡಿಕಾರಿದ ಅವರು, ನೈತಿಕತೆ ಇಲ್ಲದೆ ಸುಖಸುಮ್ಮನೆ ಬಂದ್ ಮಾಡುತ್ತಿದ್ದಾರೆ ಹಾಗೂ ಮುಂದಿನ ದಿನಗಳಲ್ಲಿ ಬೆಳಗಾವಿ ಜಿಲ್ಲೆಯ ಗಡಿನಾಡಿನ ಜನತೆಗೆ ಕನ್ನಡ ಕಲಿಸಿ ಕನ್ನಡಿಗರನ್ನ ಬೆಳೆಸುವ ಕೆಲಸ ಮಾಡುತ್ತೇವೆ ಹಾಗೂ ಕನ್ನಡಿಗರಿಗೆ ಯಾವುದೇ ತೊಂದರೆಯಾಗದಂತೆ ಸದಾ ಮುಂಚೂಣಿಯಲ್ಲಿರುತ್ತೇವೆ ಎಂದರು. ರಾಜ್ಯ ಉಪಾಧ್ಯಕ್ಷರಾದ ಶಂಕರೇಗೌಡರು ಮಾತನಾಡಿ, HASSAN ಜಿಲ್ಲೆಯಲ್ಲಿ ಇಂದು ಜಿಲ್ಲೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿದ್ದು, ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದಲ್ಲಿ ಸಂಘಟನೆ ನಡೆಸಿ ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ರಾಜ್ಯದಲ್ಲೂ ಸಂಘಟನೆಗೆ ಬಲ ತುಂಬುತ್ತೇವೆ ಎಂದ ಅವರು, ಸುಖಸುಮ್ಮನೆ ಕರ್ನಾಟಕ ಬಂದ್ ಮಾಡುವ ಬದಲು ಕರ್ನಾಟಕದ ಜನತೆಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಯದ ನೂತನ ಪದಾಧಿಕಾರಿಗಳು, ಜಿಲ್ಲಾ ನೂತನ ಪದಾಧಿಕಾರಿಗಳು ಹಾಗೂ ನವಕರ್ನಾಟಕ ಯುವಶಕ್ತಿ ಸಂಘಟನೆಯ ಕಾರ್ಯಕರ್ತರು ಹಾಜರಿದ್ದರು.
ಯುವಶಕ್ತಿಯ ಪದಾಧಿಕಾರಿಗಳಲ್ಲಿ ಒಂದು ಮನವಿಯನ್ನ ಮಾಡಿಕೊಂಡಿದ್ದು, 2007ರಲ್ಲಿ ನವಕರ್ನಾಟಕ ಯುವಶಕ್ತಿ ಎನ್ನುವಂಥ ಒಂದು ಸಂಘಟನೆ ರಾಜ್ಯದಲ್ಲಿ ಆರಂಭ ಆಯಿತು. ನಾವೇನು ಈ ಹಿಂದೆ 2010ರಲ್ಲಿ ಮಾನ್ಯ ಶ್ರೀ ಜಾಣಗೆರೆ ವೆಂಕಟರಾಮಯ್ಯನವರು, TA ನಾರಾಯಣಗೌಡರು, ಪ್ರವೀಣ್ ಶೆಟ್ಟರು ಎಲ್ಲ ಸೇರಿ, ಶಿವರಾಮೇಗೌಡರು ಎಲ್ಲ ಸೇರಿ, ನಾವೆಲ್ಲ ಸೇರಿ ಕಟ್ಟಿದಂಥ ಸಂಘಟನೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ. ಆ ಚಳುವಳಿನಲ್ಲಿ ಕಟ್ಟದೇ ಇರ್ತಕ್ಕಂಥ ಜಿಲ್ಲೆಯ ಘಟಕಗಳಿಲ್ಲ, ಮಾಡದೇ ಇರ್ತಕ್ಕಂಥ ಹೋರಾಟಗಳಿಲ್ಲ. ಬಹುಶಃ ಕನ್ನಡ ಚಳುವಳಿಯ ಇತಿಹಾಸದಲ್ಲಿ ಏನು 60ರ ದಶಕದಲ್ಲಿ ಕರ್ನಾಟಕದಲ್ಲೇ ಕನ್ನಡ ಮತ್ತು ಕನ್ನಡ ಭಾಷೆಯ ಸಿನಿಮಾಗಳಾಗಿರ್ಬೋದು, ಕನ್ನಡಕ್ಕೆ ಮಾನ್ಯತೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭ, ನಾಡಪ್ರಭು ಕೆಂಪೇಗೌಡರು ಕರ್ನಾಟಕದ ಕನ್ನಡಿಗರ ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡಿಗರು ನೆಮ್ಮದಿಯಾಗಿರ್ಲಿ ಅಂತ ಏನೋ 500 ವರ್ಷಗಳ ಹಿಂದೆ ಬಹಳ ವೈಜ್ಞಾನಿಕವಾಗಿ ಕಟ್ಟಿಕೊಟ್ಟಂತ ಬೆಂಗಳೂರು ಕನ್ನಡಿಗರ ಪಾಲಿಗೆ ಗಗನ ಕುಸುಮ.
ಬಹುಶಃ ನಾವೆಲ್ಲ ಬೇರೆ ಬೇರೆ ಭಾಗದಿಂದ ಬೆಂಗಳೂರಿಗೆ ಇಳಿದ್ರೆ ಮೆಜೆಸ್ಟಿಕ್ ಇಳ್ಕೋತೀವಿ, ಮೆಜೆಸ್ಟಿಕ್ ಇಂದ ಸ್ವಲ್ಪ ದೂರ ಹೋಯ್ತೀವಿ ಅಂತಂದ್ರೆ ಗಾಂಧಿನಗರಕ್ಕೆ ಹೋಯ್ತೀವಿ. ಇವತ್ತು 78 ವರ್ಷ ಆಗಿದೆ ಸ್ವಾತಂತ್ರ್ಯ ಬಂದು, ನಮ್ಮನ್ನು ಆಳ್ತಾ ಇರ್ತಕ್ಕಂಥ ರಣಹೇಡಿ ರಾಜಕಾರಣಿಗಳು ಅಂತ ನಾನು ಕರಿತೀನಿ. ಆ ಪಕ್ಷ ಈ ಪಕ್ಷ ಅಲ್ಲ. ಯಾಕೆಂದ್ರೆ ಅಕ್ಕಪಕ್ಕ ನೋಡ್ತಾ ಮಾತಾಡ್ತಾರೆ. ತಮಿಳುನಾಡು ಹೋಗ್ಲಿ, ಕೇಂದ್ರ ಸರ್ಕಾರವನ್ನ ಎದುರಾಕೊಂಡು ಆ ನಾಡಿನ ಮಕ್ಕಳಿಗೋಸ್ಕರ, ತಮಿಳು ಮಕ್ಕಳಿಗೋಸ್ಕರ CET ನಲ್ಲಿ ಏನು ನಮ್ಮ ನಾಡಿಗೆ ಏನ್ ಬಂದಿದೆ ಗತಿ. ಆ ಕಾರಣಕ್ಕೋಸ್ಕರ 60ರ ದಶಕದಲ್ಲಿ ಏನ್ ನಮ್ಮ ಶಾಂತವೇರಿ ಗೋಪಾಲಗೌಡರ ನೋಡ್ಲಿಕ್ಕೆ ಅಂತ ಹೇಳಿ ಒಬ್ಬ ಶಿವಮೊಗ್ಗದಿಂದ ಒಬ್ಬ ವ್ಯಕ್ತಿ ಬರ್ತಾನೆ. ಬಟ್ಟೆ ಕಟ್ಟಿ ನೀವು ಬಂದ್ ಮಾಡೋ ದೆಸೆಯಿಂದ ಅವರಿಗೆ ಮರಾಠಿ ಪುಂಡ್ರಿಗೆ ಬಂದಂತ ಬಲಿ ಏನು ಶಿಕ್ಷೆ, ಏನ್ ಶಿಕ್ಷೆ ಕೊಟ್ಟಂಗಾಯ್ತು? ನಾವು ಇವತ್ತು ಬಂದು ಒಂದರಿಂದ ಬೆಂಗಳೂರು ಒಂದರಲ್ಲಿ ಬಂದ್ ವ್ಯವಹಾರ ಆದ್ರೆ ಬೆಂಗಳೂರಿನಲ್ಲಿ ಒಂದಕ್ಕೆ 12,000 ಕೋಟಿ ರೂಪಾಯಿ ಇವತ್ತಿನ ನಷ್ಟ ಆಗಿದೆ. ಯಾರಿಗೆ ನಷ್ಟ ಆಯ್ತು? ಕೇವಲ ಸರ್ಕಾರಕ್ಕ, ಕೇವಲ ಸಾರ್ವಜನಿಕರಿಗ? ಅವತ್ತವತ್ತೇ ದಿನಗೂಲಿಗೆ ದುಡಿದು ಬದುಕುವಂತ ಜನಕ್ಕೆ ಈ ಸರ್ಕಾರ ಏನಾದ್ರು ಕಾಂಪನ್ಸೇಷನ್ ಕೊಡ್ತದ? ನಾವು ಕನ್ನಡದ ಹೋರಾಟಗಾರರು, ಅವ್ರಿಗೆ ಏನಾದ್ರು ದಿನಗೂಲಿ ಕೊಡೋಕ್ಕಾಗತ್ತಾ ಹೇಳಿ? ಅವತ್ತೇ ತರಕಾರಿ ಬರ್ತದೆ, ಅವತ್ತೇ ಹಾಲು ಬರ್ತದೆ, ಅವತ್ತೇ ಹೂವು ಬರ್ತದೆ. ಎಲ್ಲರೂ ಅಷ್ಟೆಲ್ಲ ತಗೊಂಡೋಗಿ ಫ್ರಿಡ್ಜ್ಗೆ ಇಟ್ಬಿಟ್ಟು ನಾಳೆ ಮಾಡ್ಬೋದಾ? ಈ ನಷ್ಟವನ್ನು ತುಂಬಿಕೊಳ್ಳೋ ಶಕ್ತಿ ನಮ್ಗೆ ಇಲ್ಲದೆ ಹೋದ್ಮೇಲೆ ನಾವು ಬಂದ್ ಕರೆ ಕೊಡೋಕೆ ಯೋಗ್ಯರಾ? ಇಷ್ಟು ನನ್ನ ಒಬ್ಬ ಕನ್ನಡ ಚಳುವಳಿಗಾರ ಆಗಿ ನಾವು ಬಂದು ಬೇಡ, ಬಂದು ಯಾವತ್ತು ಕೊನೆ ಹೋರಾಟಗಾರನ ಕೊನೆಯ ಅಸ್ತ್ರ ಆಗಬೇಕು, ಇದು ಬೇಡ ಅಂತೇಳಿ ಕಳೆದ ಹಲವು ಬಾರಿ ನಾವು ಇದೇ ನಮ್ಮ ಹಿರಿಯ ಹೋರಾಟಗಾರರ ವಾಟಾಳವ್ರಿಗೆ ಹೇಳ್ದೋ, ಮಹದಾಯಿ ವಿಚಾರದಲ್ಲಿ ಬೆಂಗಳೂರು 7 ಸರಿ ಬಂದಾಗಿದೆ, ಕರ್ನಾಟಕ 2-3 ಬಾರಿ ಆಗಿದೆ, 50 ಬಾರಿ ಹುಬ್ಳಿ ಧಾರವಾಡ ನರಗುಂದ ನವಲಗುಂದ 50 ಬಾರಿ ಬಂದ್ ಮಾಡಿದ್ದೀವಿ. ಈ ದಪ್ಪ ಚರ್ಮದ ಎಮ್ಮೆ ಚರ್ಮದ ಆಡಳಿತದ ಯಾವುದೇ ಪಕ್ಷದ ಸರ್ಕಾರ ಮಹದಾಯಿಯನ್ನ ಜಾರಿ ತಂದ ಮರಾಠಿ ಪುಂಡ್ರಿಗೆ ನಾವೆಲ್ಲ ಹೋರಾಟಗಾರರು ಹೋಗಿ ಮಸಿ ಬಡಿದು ಎಮ್ಮೆ ಬೆಳಗಾವಿ ನಮ್ದು, ಖಾನಾಪುರ ನಮ್ದು ಅಂತ ಕರಿತಿದ್ರಲ್ಲ, ಅವತ್ತು ನೀವು ನೋಡ್ಬೇಕು. 2001ರಲ್ಲಿ 2-3ರಲ್ಲಿ ನಾವು ಬೆಳಗಾವಿ ಹೋದಂತ ಸಂದರ್ಭ ಹೆಂಗಿತ್ತು ಅಂತ ಅಂದ್ರೆ, ನೀವೆಲ್ಲಿ ನೋಡಿದ್ರು ಒಂದು ಕನ್ನಡದ ನಾಮಫಲಕ ನೋಡೋಕಾಯ್ತಿಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ. ಹಾರಿಸಿದ ಕೀರ್ತಿ ಅವತ್ತು ನಮ್ಗೆಲ್ಲ ಕನ್ನಡ ಹೋರಾಟಗಾರರಿಗೆ ಸಲ್ಲಬೇಕು. ಆ ಕಾರಣದಿಂದ ಆದ ಪರಿಣಾಮ ಏನಂದ್ರೆ, ಇವತ್ತು ಇಡೀ ಬೆಳಗಾವಿ ಜಿಲ್ಲೆ ಸಂಪೂರ್ಣ ಒಂದು 2007 ನವಕರ್ನಾಟಕ ಯುವಶಕ್ತಿ ಹೋಗಿ ಅಲ್ಲಿ 57 ವರ್ಷ ಆಗಿದ್ದು ರಾಜ್ಯೋತ್ಸವ ಆಗಿ
ಸಂದೇಶ್ ಶೆಟ್ಟಿ ಅವರು ಸಂಘಟನೆಗೆ ಹೆಚ್ಚಿನ ಶಕ್ತಿಯನ್ನ ತುಂಬ್ತಾರೆ ಎನ್ನುವಂಥ ಭರವಸೆ ಮೇಲೆ ಅವರಿಗೆ ನಾವು ಶುಭವನ್ನ ಹಾರೈಸ್ತೀವಿ.
ಯುವಶಕ್ತಿಯಲ್ಲಿ ಶಕ್ತಿಯಾಗಿ ಕೆಲಸ ಮಾಡೋಣ ಬನ್ನಿ ಅಂತ ಬಹಳ ದಿನಗಳಿಂದ ಕರೀತಾ ಇದ್ರು. ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟ ಶಂಕರಗೌಡರು ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಕೆನಾಲಿ ಗೌಡರಿಗೂ ಸಹ ಅವರು ಯಾವ ರೀತಿ ಒಂದು ಈ ಯುವಶಕ್ತಿ ಕರ್ನಾಟಕವನ್ನು ಕಟ್ಟಿಕೊಂಡು ಬಂದಿದ್ರು, ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಸಹ ನಾನು ಈ ಸಂಘಟನೆಯನ್ನ ಮುನ್ನಡೆಸುವಂತ ಕಾರ್ಯಕ್ರಮವನ್ನು ಮಾಡ್ತೇನೆ ಅಂತ ತಮ್ಮೆಲ್ಲರಿಗೂ ಈ ಮೂಲಕ ಭರವಸೆಯನ್ನು ಕೊಟ್ಟು ನನಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಇನ್ನು ಮುಂದಿನ ನಮ್ಮ ಈ ಒಂದು ಘಟಕದ ಹೆಚ್ಚಿನ ಪದಾಧಿಕಾರಿಗಳನ್ನ ನೇಮಿಸಿದ್ದೇನೆ, ಅವರಿಗೂ ಸಹ ಪ್ರಮಾಣ ಪತ್ರವನ್ನ ಮಾಡುವುದಿದೆ. ಅತ್ಯಂತ ಕ್ರಿಯಾಶೀಲ ವ್ಯಕ್ತಿಯಾದ ಪ್ರಭಾತ್ ಅವರನ್ನ ತುಂಬ ಹೃದಯದಿಂದ ಈ ಒಂದು ನವಕರ್ನಾಟಕ ಯುವಶಕ್ತಿಗೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಚಂದ್ರರಾಜಯ್ಯನವರು ಸಹ ನಾವು ಅವರು ಬೇರೆ ಬೇರೆ ಸಂಘಟನೆಗಳೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ಅವರು ಸಹ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ, ಹಸನ್ಮುಖಿ ಆಗಿರ್ತೀವಿ. ಹಾಗೆ ಅವರು ನಾವು ಬೇರೆ ಬೇರೆ ಸಂಘಟನೆಯಲ್ಲಿ ಭಾಗವಹಿಸಿದ್ದೇವೆ, ಕ್ರಿಯಾಶೀಲರಾಗಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಬಹಳ ಉತ್ಸಾಹಿಯಾಗಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಇನ್ನು ಮುಂದೆ ಉಡುಪಿಯಲ್ಲಿ ಸಹ ಇದೇ ರೀತಿಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನವಕರ್ನಾಟಕ ಯುವಶಕ್ತಿಯ ಕಾರ್ಯದ ಎಲ್ಲ ಸದಸ್ಯರನ್ನ ಮಾಡಬೇಕಾಗಿ ಇವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಸಂಘಟನೆಯನ್ನ ರಾಜ್ಯದ ಉದ್ದಗಲಕ್ಕೂ ಬೆಳೆಸುವಂತಹ ಕಾರ್ಯಕ್ರಮ ಆಗಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು, ಸ್ವೀಕರಿಸಬೇಕು.
20 15 ನಿಮಿಷ.
ತುಂಬ ಹೃದಯದ ಧನ್ಯವಾದಗಳು ಸುದೀಪ್ ಶೆಟ್ಟಿ ಅವರೇ. ಘಟನೆಗಳಿಂದ ಬೇಡಿಕೆ ಬಂದರೂ ಸಹ ಇವರು ಯಾವ ಸಂಘಟನೆಗೂ ಬಿಡದೆ ನಮ್ಮ ಈ ನವಕರ್ನಾಟಕ ಯುವಶಕ್ತಿಯಲ್ಲಿ ಉಳ್ಕೊಂಡಿದ್ರಂದ್ರೆ ಇದು ನಮ್ಮ ನವಕರ್ನಾಟಕ ಯುವಶಕ್ತಿಯ ಒಂದು ಹಾಗೆ.
ಕಾರ್ಯದರ್ಶಿಗಳಾಗಿ ಇವತ್ತು ನಾವು ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಅವ್ರನ್ನ ನೇಮಿಸ್ತಾ ಇದ್ದೀವಿ.
ನವಕರ್ನಾಟಕ ಯುವಶಕ್ತಿಯ ಉದ್ಯಮದಾರರ ಘಟಕ ಬಹಳ ಒಂದ್ ರೀತಿ ಅವ್ರು ನೋಡಿದ್ರೆ ಒಂದು ಹೆಮ್ಮೆ ಅನಿಸ್ತದೆ. ನಮಗೆ ಭರವಸೆಯಂತೂ ಇದೆ, ಈ ಸಂಘಟನೆ ಮುಂದೊಂದು ದಿನ.
ಅದೇ ರೀತಿ ಶಮೀರ್ ಗೌಡರು ಇವತ್ತು ವಿದ್ಯಾರ್ಥಿ ಘಟಕ ವಿದ್ಯಾರ್ಥಿಗಳು ಎಲ್ಲ ಒಂದ್ ಕಡೆ ಸಾಮಾಜಿಕವಾಗಿ ದಾರಿ ತಪ್ಪಿದ್ದಾರೆ. ಆ ದಾರಿ ತಪ್ಪದೆ ರಾಧಾಕೃಷ್ಣ ದಯಮಾಡಿ Hassan ಹಲವಾರು ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಯಾರೇ ಫೋನ್ ಮಾಡಿದ್ರು ಸಹ ರಕ್ತದಾನ ಆಗಿರ್ಬೋದು, ಯಾವುದೇ ಸಮಸ್ಯೆ ಇದ್ರೂ ಸಹ ಭಾಗವಹಿಸಿ ಆಟೋಮೀಟರ್ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತೀವಿ. ಶಾನವಾಸ್ ದಯಮಾಡಿ ವೇದಿಕೆ ಬರಬೇಕು. ಮೊದಲು Hassan ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಒಂದು ಗಣೇಶ್ ಅವರು ಕರ್ಕೊಂಡಿಲ್ಲ, ದಯಮಾಡಿ ಬನ್ನಿ.
ಇಲ್ಲಿ ನಮಗೆ ಫೋಟೋ ಹಂಗೆ ಫೋಕಸ್ ಬರಬೇಕು ಅಂದರೆ.
ಆನ್ವಾಳ ಭುವನೇಶ್ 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 ಗೆಳೆಯ ಪ್ರಸಾದ್ ಬರಪ್ಪ ವಿಶ್ವ.
ನಮ್ಮೆಲ್ಲ ಪದ್ಧತಿಯನ್ನ ಒಂದು ಪ್ರಾಮಾಣಿಕತೆಯಿಂದ
ಸರ್, ನವಕರ್ನಾಟಕ ಯುವ ಸೇನೆ ಇವತ್ತು ಜಿಲ್ಲಾ ಪದಾಧಿಕಾರಿಗಳು ಹಾಗೆ ರಾಜ್ಯ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ.
ಕರ್ನಾಟಕದ ಕನ್ನಡ ಚಳವಳಿಯ ಇತಿಹಾಸದಲ್ಲಿ 2007ರಿಂದ ಇಲ್ಲಿವರೆಗೆ 18 ವರ್ಷಗಳು ತುಂಬಿದವೆ ನವಕರ್ನಾಟಕ ಯುವಶಕ್ತಿಗೆ. ಇವತ್ತು ಕನ್ನಡ ಚಳವಳಿಯ ವಾಟಾಳ್ ನಾಗರಾಜ್ ಅವರು ಕರ್ನಾಟಕದ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ನಾವ್ಯಾರೂ ಕೂಡ ಮರಾಠಿ ಪುಂಡ್ರು, ಅವ್ರಿಗೆ ಇತಿಹಾಸ ಗೊತ್ತಿಲ್ಲ. ಇವತ್ತು ಕರ್ನಾಟಕಕ್ಕೆ ತಿರ್ಕೊಂಡ್ ತಿನ್ನೋಕ್ ಬಂದಂತ ಜನ ಅವರು. ಇವತ್ತು ಬೆಳಗಾವಿ ಬೇಕು, ಖಾನಾಪುರ ಬೇಕು ನಮ್ದು ಅಂತ ಹೇಳ್ತಾರೆ. ಅಂಥವ್ರಿಗೆ ವಿಚಾರದ ಕೊರತೆ ಅವ್ರಿಗಿದೆ. ಅದನ್ನ ತಿಳಿ ಹೇಳುವ ಮೂಲಕ ನಾವು ಅವ್ರಿಗೆ ಪಾಠ ಕಲಿಸ್ಬೇಕಾಗ್ತದೆ. ಯಾಕೆಂದ್ರೆ ಮಹಾರಾಷ್ಟ್ರ ಅಂತ ಹೆಸರಿಟ್ಟವರೇ ಕನ್ನಡಿಗರು. ಮಹಾರಾಷ್ಟ್ರದಲ್ಲಿ ಏನು ಒಂದನೇ ಕೃಷ್ಣ ಕಟ್ಟಿದ ಎಲ್ಲೋರ ದೇವಾಲಯ ಇರ್ಬೋದು, ಅಜಂತ, ಎಲಿಫೆಂಟಾ ಗುಹೆಗಳು ಕನ್ನಡಿಗರ ರಚನೆಗಳು, ಇಡೀ ಮಹಾರಾಷ್ಟ್ರ ಕಟ್ಕೊಟ್ಟವ್ರೆ ಕನ್ನಡಿಗರು. ಅಂಥವ್ರಿಗೆ ಇವತ್ತು ಬೆಳಗಾವಿಗೆ ಬಂದು ಜನಸಂಖ್ಯೆ ಜಾಸ್ತಿ ಮಾಡ್ಕೊಂಡು ನಮ್ದು ಅಂತಾರ. ಅವರು ಪಾಠ ಕಲಿಸ್ಬೇಕು ಅಂತ ಅಂದ್ರೆ MES, Shiv Sena ಮತ್ತೆ MNS ನ ಇಡೀ ರಾಜ್ಯದಿಂದ ನಿಷೇಧ ಮಾಡಬೇಕು. ಇವರು ಸಿದ್ದರಾಮಯ್ಯನವರು ಯಾವುದೋ ಒಂದು ಹಗರಣದಲ್ಲಿ ಜೈಲ್ಗೆ ಹೋದ್ರೆ ನಾನು ಹೋಯ್ತೀನಿ ಅಂತ ಹೇಳುವಂತ ವಾಟಾಳ್ ನಾಗರಾಜ್ ಅವರು ಈ ಒಂದನ್ನ ಸಮಸ್ಯೆನ ಸಣ್ಣ ಸಮಸ್ಯೆ ಅಲ್ವಾ, MES ನ ಬ್ಯಾನ್ ಮಾಡ್ಸೋಕ್ಕಾಗೋದಿಲ್ವಾ, ಶಿವಸೇನೆಯವರ ಬ್ಯಾನ್ ಮಾಡ್ಸೋಕ್ಕಾಗೋದಿಲ್ವಾ? ಈ ಬಂದ್ನಿಂದ ಕನ್ನಡಿಗರಿಗೆ ಬಹಳ ತೊಂದರೆ ಆಗ್ತದೆ. ಆ ಕಾರಣಕ್ಕೋಸ್ಕರ ಕನ್ನಡ ಚಳುವಳಿಯ ವಿಚಾರಕ್ಕೆ ಬದ್ಧರಾದಂತ ನಾವು ಹೋರಾಟ ಮಾಡೋಣ, ಉಪವಾಸ ಸತ್ಯಾಗ್ರಹ ಮಾಡೋಣ, ಬೆಳಗಾವಿ ಚಲೋ ಬೇಕಾದ್ರೆ ಮಾಡೋಣ, ಮರಾಠಿಗರನ್ನ ನಿಷೇಧ ಮಾಡೋಣ. ಆದ್ರೆ ಇಂಥ ಸಂದರ್ಭದಲ್ಲಿ ನಾವ್ ಯಾಕೆ ಇವತ್ತು ಬಂದು ಅಂದ್ರೆ, ಇದನ್ನ ಸದುಪಯೋಗ ಪಡಿಸ್ಕೊಂಡು ಈ ಸಂದರ್ಭವನ್ನ ಇವತ್ತು ಹಾಸನದಲ್ಲಿ ನವಕರ್ನಾಟಕ ಯುವಶಕ್ತಿಯ ಉದ್ಯಮದಾರರ ಘಟಕವನ್ನ ನಮ್ಮ ಸಂದೇಶ್ ಶೆಟ್ಟಿಯವರು ಮತ್ತೆ ಅವರೆಲ್ಲ ಗೆಳೆಯರು ಇವತ್ತು ಇಡೀ ರಾಜ್ಯದಲ್ಲಿ ಉದ್ಯಮದಾರರನ್ನ ಒಗ್ಗೂಡಿಸಿ ಒಂದು ನವಕರ್ನಾಟಕ ಯುವಶಕ್ತಿಯ ಘಟಕವನ್ನ ಮಾಡಬೇಕು ಅಂತೇಳಿ ಅವರ ಆಸೆ ಇತ್ತು. ಅದರಂತೆ ನಾವು ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೀವಿ. ಆ ಎಲ್ಲ ಅನೇಕ ಉಡುಪಿ ಜಿಲ್ಲೆಯಿಂದ, ಗದಗ ಜಿಲ್ಲೆಯಿಂದ ಸೇರಿದಂತೆ ಮಂಗಳೂರಿನಿಂದ ಎಲ್ಲಾ ಭಾಗದಿಂದ ಗೆಳೆಯರು ಬಂದಿದ್ದಾರೆ. ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಪ್ರಭಾಸ್ ಶೆಟ್ಟಿಯವರು ಇವತ್ತು ನವಕರ್ನಾಟಕ ಯುವಶಕ್ತಿಯ ಯುವ ಘಟಕದ ಅಧ್ಯಕ್ಷರಾಗಿದ್ದಾರೆ, ರಾಜ್ಯಾಧ್ಯಕ್ಷರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಅವರು ಒಂದು ಸಂಚಾರವನ್ನ ಮಾಡಿ ಸಂಘಟನೆ ಮಾಡಲಿ ಅಂತ ಹೇಳ್ತಾ, ಇವತ್ತು HASSAN ಜಿಲ್ಲೆ ಅಂತ ಅಂದ್ರೆ ಹೊಯ್ಸಳರ ತವರೂರು, ಕನ್ನಡ ಹೋರಾಟಗಾರರಿಗೆ ಒಂಥರ ರೋಮಾಂಚನವನ್ನ ಸೃಷ್ಟಿ ಮಾಡುವಂತ ಹೊಯ್ಸಳ ಸಾಮ್ರಾಜ್ಯದ ಒಬ್ಬೊಬ್ಬ ವಿಷ್ಣುವರ್ಧನನ ನೋಡಿದಂತ ರೀತಿಯಲ್ಲಿ ನಮಗೆಲ್ಲ ಪರಿಭಾವಿಸಬಹುದು. ಆ ಕಾರಣಕ್ಕೋಸ್ಕರ ಸಳನ ಸಾಮ್ರಾಜ್ಯದಲ್ಲಿ ನವಕರ್ನಾಟಕ ಯುವಶಕ್ತಿ ಇವತ್ತು ಆಟೋ ಘಟಕ ಇರ್ಬೋದು, ವಿದ್ಯಾರ್ಥಿ ಘಟಕ ಇರ್ಬೋದು, ಅನೇಕ ಗೆಳೆಯರು ಶ್ರೀರಾಮನ ಕಟ್ಟೆ ಅಂತೇಳಿ ನಾವು ಮೊನ್ನೆ ನಾವು ಬಂದಿದ್ದು, ಆ ಎಲ್ಲ ಗೆಳೆಯರು ಕೂಡ ಇವತ್ತು ಬಂದು ಯುವಶಕ್ತಿಗೆ ಬಹಳ ದೊಡ್ಡ ಶಕ್ತಿಯನ್ನು ತುಂಬಿದ್ದಾರೆ. ಆ ಎಲ್ಲ ಗೆಳೆಯರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನವಕರ್ನಾಟಕ ಯುವಶಕ್ತಿ ನಾಡಿನ ಉದ್ದಗಲಕ್ಕೂ ಕೂಡ ತಾಯಿ ಭುವನೇಶ್ವರಿಯ ಸೇವೆಯನ್ನ ಪ್ರಾಮಾಣಿಕವಾಗಿ ಮತ್ತು ಕಟಿಬದ್ಧವಾಗಿ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಪ್ರತಿಜ್ಞೆಯನ್ನ ಮಾಡಿ ಹೇಳ್ತಾ ಇದ್ದೀವಿ ನಾವು.
ಸರ್, ಪದೇ ಪದೇ ಆಗ್ತಾನೆ ಇದೆ. ಆದರೆ ಅದಕ್ಕೆ ನಿಮ್ಮ ನವಕರ್ನಾಟಕ ಯುವಶಕ್ತಿ ವತಿಯಿಂದ ಯಾವ ರೀತಿ ಒಂದು ಕ್ರಮ ಕೈಗೊಂಡಿದ್ದೀರಾ, ಮುಂದೆ ಯಾವ ರೀತಿ ಮಾಡಬೇಕು ಅಂತ?
ನವಕರ್ನಾಟಕ ಯುವಶಕ್ತಿ ಈಗಾಗಲೇ ನಿಪ್ಪಾಣಿನಲ್ಲಿ ನಮ್ಮ ಆನಂದ್ ಜುಮ್ಮ ಅಂತೇಳಿ, ಬೆಳಗಾವಿ ಜಿಲ್ಲೆನಲ್ಲಿ ನಮ್ಮ ಸಂದೀಪ್ ಪಾಟೀಲ್ ಅಂತೇಳಿ, ನಮ್ಮ ಸಂಜಯ್ ಪಾಟೀಲ್ ಅಂತೇಳಿ ನಮ್ಮೆಲ್ಲ ಗೆಳೆಯರು ಗಡಿ ಭಾಗದಲ್ಲಿ ಇವತ್ತು 78 ವರ್ಷದ ಸ್ವಾತಂತ್ರ್ಯದಲ್ಲಿ ನಮ್ಮ ಕರ್ನಾಟಕವನ್ನು ಆಳ್ತಾ ಇರ್ತಕ್ಕಂಥ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ನಾವು ಸುಮ್ಮನೆ ಈ ಸಂದರ್ಭದಲ್ಲಿ ಜನರನ್ನ ಭಾವೋದ್ವೇಗದಿಂದ ಉದ್ರೇಕಿಸುವುದಲ್ಲ. ಇವತ್ತು ಗಡಿ ಭಾಗದ ಶಾಲೆಗಳು ಹೆಂಚುಗಳು ಬಿದ್ದೋಗಿದ್ದಾವೆ, ಕಟ್ಟಡಗಳು ಬಿದ್ದೋಗಿದ್ದಾವೆ. ನಮ್ಮ ನವಕರ್ನಾಟಕ ಯುವಶಕ್ತಿ ಅಲ್ಲಿ ಕನ್ನಡವನ್ನ ಕಲಿಸುವ ಮೂಲಕ ಮರಾಠಿಗರಿಗೆ ಕನ್ನಡದ ಸೇವೆಯನ್ನ ಮಾಡ್ತಾ ಇದೆ. ಅವರು ನಾವು ಬಾಂಧವ್ಯದಲ್ಲೇ ಬಾಳ್ತಾ ಇದ್ದೀವಿ. ಈ ಸುಮ್ಮನೆ ಮಸಿ ಬಳದಾಕ್ಷಣಕ್ಕೆ ಯಾವನ್ಗೂ ಹೊಡೆದಾಕ್ಷಣಕ್ಕೆ ಆಗುದಿಲ್ಲ. ನಮ್ಮ ಗಡಿ ಭಾಗದಲ್ಲಿ ಕನ್ನಡ ಶಾಲೆಗಳನ್ನ ಗಟ್ಟಿಗೊಳಿಸ್ಕೊತಾ ಕನ್ನಡ ಪಾಠವನ್ನು ಹೇಳ್ತಾ ಕನ್ನಡವನ್ನ ಸುಭದ್ರಗೊಳಿಸಿದ್ರೆ ಖಂಡಿತವಾಗ್ಲೂ ಮಾಡೋದು ಆ ಕೆಲಸವನ್ನ ನವಕರ್ನಾಟಕ ಯುವಶಕ್ತಿ ಹಿಂದೂ ಮಾಡಿದೆ, ಮುಂದೂ ಮಾಡ್ತದೆ. ಯಾವತ್ತೂ ಕೂಡ ಓದದ್ದು ನವಕರ್ನಾಟಕ ಯುವಶಕ್ತಿ. ಹಾಗಾಗಿ ರಾಜಕಾರಣಿಗಳಿಗಿಂತ ಹೋರಾಟಗಾರರು ಗಡಿ ಭಾಗದಲ್ಲಿ MES ತಂಟೆಗೋರ್ಗ ಮಸಿ ಬಳಿದವರು ಕನ್ನಡ ಚಳವಳಿಗಾರರೇ. ಅವ್ರಿಗೆ ಪಾಠವನ್ನ ಕಲಿಸುವ ಶಕ್ತಿ ಇರ್ತಕ್ಕಂಥದ್ದು ನಮಗೆ ರಾಜಕಾರಣಿಗಳು ಪರವಾಗಿಲ್ಲ ಅಂತಾರೆ. ಅಲ್ಲೊಬ್ಳು ತಾಯಿ, ಏನಪ್ಪ ಅವಳ ಹೆಸರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತಿದ್ದಾಳೆ. ಇವತ್ತು ಯಾವುದೋ ಮಂತ್ರಿನೂ ಕೂಡ ಆಗಿದ್ದಾಳೆ. ಆಯಮ್ಮ ಹೇಳ್ತಾಳೆ, ಏನಾದ್ರೂ ಮಹಾಜನ್ ವರದಿ ಜಾರಿಗೆ ಬಂದು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರ್ಕೊಂಡ್ರೆ ನಾನೇ ಬಂದು ಜೈ ಅಂತೀನಿ ಅಂತ. ಇಂಥವ್ರೆಲ್ಲನೂ ನಾವು ನಮ್ಮ ವಿಧಾನಸೌಧ ಮೆಟ್ಲಸ್ಸುಗ್ ಬಿಡ್ಬೇಕೇನ್ರಿ ಕನ್ನಡಿಗರು?
ಇವತ್ತು ಅದು ನಮ್ಮ ಜನರಲ್ಲಿ ಇದು ಪಾಠ ಕಲಿಸ್ಬೇಕಾಗ್ತದೆ. ಅಲ್ಲಿ ಅನೇಕ ಜನ ಪ್ರಭಾವಿ ನಾಯಕರುಗಳು ಇದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ, ಈ ಪಕ್ಷ ಆ ಪಕ್ಷ ಅಂತಲ್ಲ. ಇವರೆಲ್ಲ ಸ್ವಾರ್ಥಿಗಳು. ಇವ್ರಿವ್ರ ಅಧಿಕಾರಕ್ಕೋಸ್ಕರ ಇಷ್ಟೆಲ್ಲ ನಾಟಕ ಆಡ್ತಾರೆ, ಮರಾಠಿಗರನ್ನ ಓಲೈಸ್ತಾರೆ, ಮರಾಠಿ ನಿಗಮ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಕನ್ನಡಿಗರು ಕನ್ನಡದ ನೆಲದಲ್ಲಿ ಅಭ್ಯಪಾರಿಗಳ, ಇಲ್ಲೇ ನಿರಾಶ್ರಿತರ, ಯಾರು ಹೇಳು ಕೇಳೋರು ಇಲ್ವಾ ಇವ್ರಿಗೆ? ಆ ಕಾರಣಕ್ಕೋಸ್ಕರ ಇಡೀ ಕನ್ನಡ ಚಳವಳಿ ಒಂದಾಗ್ಬೇಕು, ಈ ರಾಜಕೀಯ ಶಕ್ತಿಯನ್ನ ಬಗ್ಬಡಿಬೇಕು, ಈ ಮರಾಠಿಗರನ್ನ ಓಲೈಸುವಂತ ನಾಟಕವನ್ನ ನಿಲ್ಲಿಸುವ ಮೂಲಕ ಬಹಳ ದೊಡ್ಡ ಪಾಠವನ್ನ ಎಲ್ಲ ಚಳುವಳಿಗರು ಕಲಿಸೇ ಕಲಿಸ್ತೀವಿ.
ಇವತ್ತು ನೂತನ ನವಕರ್ನಾಟಕ ಯುವಶಕ್ತಿಯ ನೂತನ ಪದಗ್ರಹಣ ಕಾರ್ಯಕ್ರಮವನ್ನು ಭಾಳ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಭಾಳ ಯಶಸ್ವಿಯಾಗಿ ನೆರವೇರಿತು. ಇವತ್ತು ಯುವ ಘಟಕ, ರಾಜ್ಯ ಘಟಕ ಮತ್ತು ವಿದ್ಯಾರ್ಥಿ ಘಟಕ, ಆಟೋ ಘಟಕ, ತಾಲೂಕು ಅಧ್ಯಕ್ಷರುಗಳನ್ನು ಆಯ್ಕೆ ಮಾಡುವ ಮುಖಾಂತರ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಬಲಿಷ್ಠವನ್ನುಗೊಳಿಸೋಕ್ಕೆ ಇವತ್ತೆಲ್ಲರ ಸಹಕಾರ ಆಯ್ತು ಇಲ್ಲಿ ಇವತ್ತು. ಅದೇ ರೀತಿ ನಮ್ಮ ವಾಟಾಳ್ ನಾಗರಾಜ್ ಅವರು ಮಾತಾಡ್ತಾರೆ, ಬಂದ್ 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 ಅಂತ ಹೇಳ್ತಾರೆ. ಬಂದ್ ಒಂದೇ ಅಲ್ಲ, ಬಂದ್ ಮಾಡೋದ್ರಿಂದ ಇವತ್ತು ಯಾವುದು ಯಶಸ್ವಿ ಆಗಿದೆ ಈ ರಾಜ್ಯದಲ್ಲಿ? ದಯಮಾಡಿ ಎಷ್ಟೋ ವಿದ್ಯಾರ್ಥಿಗಳು ವರ್ಷ ಪೂರ್ತಿ SLC ಎಕ್ಸಾಮಕ್ಕೆ ಭಾಳ ಮುಖ್ಯವಾಗಿ ಓದ್ತಾ ಇರ್ತಾರೆ, ತಂದೆ ತಾಯಿಗಳು ಶ್ರಮ ಪಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಬಂದ್ ಮಾಡುವಂಥದ್ದು ಏನಿದೆ? ಎಷ್ಟೋ ಜನ ಆಟೋ ಓಡಿಸೋರಿಂದ ಹಿಡಿದು, ತರಕಾರಿ ಮಾಡೋರಿಂದ ಹಿಡಿದು, ಟ್ಯಾಕ್ಸಿ ಓಡಿಸೋರಿಂದ ಇವತ್ತು ಪ್ರತಿನಿತ್ಯ ಕೂಲಿ ಮಾಡೋರು ಅವತ್ತು ಜೀವನ ನಡೆಸಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಬಂದ್ ಬೇಡ. ಬಂದ್ ಮಾಡೋದನ್ನು ಬಿಟ್ಟು ದಯಮಾಡಿ ಪಾದಯಾತ್ರೆನೋ ಉಪವಾಸ ಸತ್ಯಾಗ್ರಹನೋ ಇಂಥದ್ದು ಮಾಡಿದ್ರೆ ದಯಮಾಡಿ ಅದಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಈ ಮುಖಾಂತರ. ಹಾಗೆ ನವಕರ್ನಾಟಕ ಯುವಶಕ್ತಿ ಯಾವತ್ತು ಇಂಥ ವಿಚಾರಗಳಲ್ಲಿ ನಾಡು ನುಡಿ ಜಲ ರಕ್ಷಣೆ ಬಂದಾಗ ಮುಂದೆ ಇರ್ತದೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನವಕರ್ನಾಟಕ ಯುವಶಕ್ತಿ.
ಇವತ್ತು ನಮ್ಮ ನವಕರ್ನಾಟಕ ಯುವಶಕ್ತಿಯ ರಾಜ್ಯಾಧ್ಯಕ್ಷರಾದ ಕೆನಾಲಿಗೌಡರು ನನ್ನನ್ನು ಉದ್ಯಮ ಘಟಕದ ರಾಜ್ಯಾಧ್ಯಕ್ಷರಾಗಿ ನೇಮಿಸಿರುತ್ತಾರೆ. ನಾನು ಪ್ರಪ್ರಥಮವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಈ ನವಕರ್ನಾಟಕ ಯುವಶಕ್ತಿಯು ಯಾವತ್ತು ಮೊದಲಿಂದಲೂ ಸಹ ಒಂದು ಒಳ್ಳೆಯ ಉತ್ತಮ ಕೆಲಸವನ್ನು ಮಾಡಿಕೊಂಡೇ ಬಂದಿದೆ. ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಂಥ ಅಧ್ಯಕ್ಷರಿಗೆ ಯಾವುದೇ ರೀತಿಯ ಒಂದು ಅಪಮಾನ ಅಥವಾ ಅವಮಾನ ಆಗುವಂಥ ಯಾವುದೇ ಕೆಲಸವನ್ನು ಮಾಡದೆ ರಾಜ್ಯದ ಉದ್ದಗಲಕ್ಕೂ ಸಹ ನಮ್ಮ ಈ ಒಂದು ನವಕರ್ನಾಟಕ ಯುವಶಕ್ತಿಯ ಉದ್ಯಮ ಘಟಕವನ್ನು ಬೆಳೆಸುತ್ತೇನೆ ಅಂತ ಈ ಮೂಲಕ ತಮ್ಮಲ್ಲಿ ಪ್ರಮಾಣ ಮಾಡಿ ತಿಳಿಸುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮಾಧ್ಯಮ ಬಾಂಧವರಿಗೂ ಹಾಗೂ ನನ್ನೆಲ್ಲ ಕಾರ್ಯದರ್ಶಿಗಳಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಅತ್ಯಂತ ಉತ್ತಮವಾದ ಕಾರ್ಯಕ್ರಮವನ್ನು ನೆರವೇರಿಸಿ ನಮ್ಮ ನವಕರ್ನಾಟಕ ಯುವಶಕ್ತಿಯನ್ನು ರಾಜ್ಯಾದ್ಯಂತ ಬೆಳೆಸುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇನೆ ಅಂತ ಈ ಮೂಲಕ ಪ್ರಮಾಣ ಮಾಡಿ ತಿಳಿಸುತ್ತೇನೆ.
ಇವತ್ತು ನೆಲ ಜಲ ಭಾಷೆ ಸಂಸ್ಕೃತಿಯ ಹೋರಾಟ ಇರ್ಬೋದು, ನಮ್ಮ ಎಲ್ಲ ರೀತಿಯ ಜ್ವಲಂತ ಸಮಸ್ಯೆಗಳ ಕೃಷ್ಣ ಕಾವೇರಿ ಬಣದ ನೀರಾವರಿ ವಿಚಾರಗಳಿರ್ಬೋದು, ಎಲ್ಲ ವಿಚಾರಗಳನ್ನು ಕೂಡ ನಾವು ಕೈಗೆತ್ತಿಕೊಂಡಂತ ಸಂದರ್ಭದಲ್ಲಿ ದಯಮಾಡಿ ನೀವೆಲ್ಲರೂ ಕೂಡ ಈ ನಾಡಿನ ಯುವಶಕ್ತಿಯ ಅಸ್ಮಿತೆಯನ್ನು
Hassan ಜಿಲ್ಲಾ ನವಕರ್ನಾಟಕ ಶಕ್ತಿಗೆ, ಮೂಡಿಗೆರೆ ತಾಲೂಕಿನ ನವಕರ್ನಾಟಕ ಯುವ ಶಕ್ತಿಗೆ, ಚಿಕ್ಕಮಗಳೂರು ಜಿಲ್ಲೆಯ ನವಕರ್ನಾಟಕ ಯುವ ಶಕ್ತಿಗೆ, ಉಡುಪಿ ಜಿಲ್ಲೆಯ ನವಕರ್ನಾಟಕ ಯುವ ಶಕ್ತಿಗೆ.